ಫಸ್ಟ್ ನಿಮಗೆ ಬಿಗಿನಿಂದ ಹೇಳ್ತೀನಿ. ಇಲ್ಲಿ ಬರೋದು ಆನೆ ಲದ್ದಿ ಬರುತ್ತೆ, ಮತ್ತು ಗ್ಯಾಂಡ ಲದ್ದಿ ಬರುತ್ತೆ, ಮತ್ತು ನೀರು ಕುದುರೆ, ಇದು ನೀರು ಕುದುರೆ, ಮತ್ತು ಗ್ಯಾಂಡ ಮುರುಗ, ಆನೆ, ಇದು 4 ಐಟಮ್ ಇಲ್ಲಿ ಬರುತ್ತೆ. ಕಡಿಮೆ ಬರುತ್ತಲ್ಲ ಅದು ಸೇರಿ ನಾಲ್ಕು ಐಟಮ್ ಇಲ್ಲಿಗೆ ಬರುತ್ತೆ. 4 ಐಟಮ್ ಒಂದು 10 ದಿವಸ ನಾವು ಇಲ್ಲಿ ಹಾಕೋತೀವಿ. ಇಲ್ಲಿ ಖಾಲಿದು ಒಂದು ತಾನು ಇಲ್ಲಿ ಹಾಕೋತೀವಿ. 10 ದಿನ ಆದ ನಂತರ ಲದ್ದಿ ಸ್ಟಾಪ್ ಮಾಡ್ಬಿಟ್ಟು ಮತ್ತು ಈ ಮರದೆಲ್ಲ ಉಳಿದಿರ್ತಲ್ಲ, ಈ ಮರದೆಲ್ಲ ಉಳಿದ್ರು ಸೀಸನ್ ಆಗಿರೋಂಥ ನಾವು ಮಡಿಗೆ ಅಲ್ಲಿಗೆ ಒಂದು 10% ಹಾಕ್ತೀವಿ. 10% ಆಗಿ ಒಂದು 4 ಜನ ಸೇರಿ ಎಲ್ಲ ಮಿಕ್ಸ್ ಮಾಡ್ಕೊಂಡು ಉಡಿ ಉಡಿ ಉಂಡೆ ಇರುತ್ತಲ್ಲ, ಅದು ಉಡಿಲಿ ಉಂಡೆ ಇದ್ದರೆ ಅದು ಹುಳ ಅಲ್ಲಿ ಸೇರೋದಿಲ್ಲ. ಅದೇನು ಮಾಡ್ತೀವಿ, ಉಡಿ ಉಡಿ ಆದಾಗ ಏನು ಮಾಡ್ತೀವಿ, ಎಲ್ಲ ಫುಲ್ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಒಂದು ಬೆಡ್ ಥರ ಈ ಥರ ಮಾಡಿಕೊಂಡು ಅಲ್ಲಿಗೆ 2 ದಿವಸ ನೀರು ಕಟ್ತೀವಿ. ಯಾಕೆ ಬಿಸಿ ಮೇಲೆ ಹುಳ ಸೇರೋದಿಲ್ಲ. 2 ದಿನ ನೀರು ಕಟ್ಟಾದ ನಂತರ ಅಲ್ಲಿಗೆ ನಾವು ಈ ರೆಡ್ ಪೀಸ್ ಬರುತ್ತಲ್ಲ, ರೆಡ್ ಪೀಸು ಮತ್ತು ನ್ಯೂಸ್ ಪೇಪರು ಇದನ್ನು ಸಣ್ಣ ಸಣ್ಣದಾಗಿ ಅರ್ದು ಅರ್ದು ಎಲ್ಲ ಮೇಲೆ ಹಾಕ್ಬಿಟ್ಟು ಅದ್ರ ಮೇಲೆ ನಾವು ಹುಳನ ಶಿಫ್ಟ್ ಮಾಡ್ತೀವಿ. ಅಲ್ಲಿಗೆ ಗೊಬ್ಬರ ಸಮೇತ, ಬರೀ ಹುಳ ಬಿಡೋದಿಲ್ಲ, ಗೊಬ್ಬರ ಸಮೇತ ಒಂದು ಇಷ್ಟ ತೊಗೊಂಡು ಇಷ್ಟ ಆಯ್ತು ಅಂದಾಗ ಅದನ್ನು ಎರೆಹುಳ ಅಲ್ಲಿಗೆ ಹುಳ ಬಿಟ್ಟ ಮೇಲೆ 10 kg ಆಗುತ್ತೆ, ಅದು 20 kg ಆಗುತ್ತೆ.
ಎರೆಹುಳು ಹಾಕ್ತೀವಿ.
ಅದಕ್ಕೆ ಡೈಲಿ ಹುಳ ಹಾಕಿದ ನಂತರ 40 ದಿವಸ ನೀರು ಹಾಕ್ಬೇಕು ನಾವು. ಫಸ್ಟ್ ಟೈಮ್ 10 ದಿವಸ 2 ಟೈಮ್ ಹಾಕ್ತೀವಿ. 10 ದಿವಸ ಆದ ನಂತರ 1 ಟೈಮ್ ಡೈಲಿ 1 ಟೈಮ್ ಹಾಕ್ತಾಯಿರ್ತೀವಿ. 40 ದಿನ ಹಾಕಾದ ನಂತರ 40 ದಿನಕ್ಕೆ ನೀರು ಸ್ಟಾಪ್ ಮಾಡ್ತೀವಿ. ನೀರು ಸ್ಟಾಪ್ ಮಾಡಿದ್ಮೇಲೆ ಒಂದು ವಾರ ಬ್ರೇಕ್ ಮಾಡ್ತೀವಿ, ಯಾಕಂದ್ರೆ ಡ್ರೈ ಆಗಬೇಕಲ್ಲ ಅದು. ಡ್ರೈ ಆದ್ಮೇಲೆ ನಾವು ಮತ್ತೆ ನಾವು ಈಗ ತೆಗೆದ್ಮೇಲೆ ಗೊಬ್ಬರ ಆ ಥರ ಗೊಬ್ಬರ ತೊಗೊಂಡು ಆ ಕಡೆ ಒಬ್ರು ಈ ಕಡೆ ಒಬ್ರು ತೊಗೊಂಡು ತಂದು ಇಲ್ಲಿ ಹಾಕೊಂಡು ಅದನ್ನು ನಾವು ಹುಳ ಬೇರೆ ಮತ್ತು ಕಸ ಬೇರೆ ಸಪ್ರೇಟ್ ಮಾಡ್ಕೊಂಡು ತ್ಯಾವ ಇದ್ದರೆ ಹಂಗೆ ನೀಟಾಗಿ ಸೋಸ್ಬಿಟ್ಟು ಹಾಕ್ತೀವಿ. ಸ್ವಲ್ಪ ಡ್ರೈ ಆಗಿದ್ದರೆ ಇಲ್ಲಿ ಮಿಷಿನಲ್ಲಿ ನಾವು ಆರಿಸ್ಬಿಟ್ಟು ಫಿಲ್ಟರ್ ಮಾಡಿ ನಾವು ಅಲ್ಲಿ ಫೈನಲ್ ಸ್ಟೇಜಾಗಿ ಮಾಡಿ ಆರ್ಡರ್ ಬಂದಾಗ ನಾವು 50 kg ತೂಕ ತುಂಬಿ ಆ ತೂಕ ಹಾಕಿ ಸ್ಟಿಚ್ ಮಾಡಿ ನಾವು ಕಳಿಸುವಂಥ ವ್ಯವಸ್ಥೆ ಮಾಡ್ತೀವಿ. ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ.
ಚಾಮರಾಜನಗರ, HD ಕೋಟೆ ಮತ್ತು ಮಡಿಕೇರಿ, ಬಿಜಾಪುರಕ್ಕೆಲ್ಲ ಹೋಗುತ್ತೆ ಗೊಬ್ಬರ, ತುಂಬ ಡಿಮ್ಯಾಂಡ್ ಇದೆ. ಮತ್ತು ನಾವು ಇಲ್ಲಿ ಅದಕ್ಕೆ ನಾವು ಫಲವತ್ತ ಕೊಡೋಂಥದ್ದು 10% ಕೊಡೋದಕ್ಕೆ ಇದನ್ನು ಹಾಕಿದ್ರೆ ಗೊಬ್ಬರನ 20% ಫಲವತ್ತ ಕೊಡುತ್ತೆ. ಯಾಕಂದ್ರೆ ಇದನ್ನು ಯೂರಿಯಾ ತುಪ್ಪಲ 20-20 ಹಾಕಿದ್ರೆ ಅದು ಕರ್ಗೋಗುತ್ತೆ, ಅದು ಇರೋದಿಲ್ಲ ಜಮೀನಲ್ಲಿ. ಇದನ್ನು ಹಾಕಿದ್ರೆ ಅದು 3 ವರ್ಷ ಗಂಟ ಹಾಕೋದಿಲ್ಲ.
ಎಲ್ಲ
ಪ್ರತಿಯೊಂದಕ್ಕೂ 10% ಹಾಕಿ 10% ಇದನ್ನು ಹಾಕಿದ್ರೆ 20% ಫಲವತ್ತ ಕೊಡ್ತದೆ.
ಈಗ ಎಷ್ಟು ವರ್ಷಗಳಿಂದ ಸ್ಟಾರ್ಟ್ ಆಗಿದೆ ಸರ್ ಈ ಸಾವಯವ ಗೊಬ್ಬರ?
ಬೇರೆ ನಾವು 22 ವರ್ಷ 22 ವರ್ಷ ನಾನು ಶುರು ಆಯಿತು.
22 ವರ್ಷದಿಂದ ಮಾಡ್ತಾ ಇದ್ದೀರಾ.
ನಾವು ಕೆಲಸಕ್ಕೆ ಬಂದು ಆದಾಗ ಒಂದು ವರ್ಷ ಆಗಿತ್ತು.
ಹಾಗಾದ್ರೆ ಈಗ ಡಿಮ್ಯಾಂಡ್ ಸಹ ಜಾಸ್ತಿ ಆಗಿದೆಯಾ? ಮೊದಲಿಂದ ಇದೆಯಾ?
ಮೊದಲು 3 ರೂಪಾಯಿ ಇತ್ತು kg. ಇದು ಬರ್ತಾ ಬರ್ತಾ ಡಿಮ್ಯಾಂಡ್ ಆಯ್ತಾ ಆಯ್ತಾ 20 ರೂಪಾಯಿ ಮಾಡಿದ್ರೆ ಜಾಸ್ತಿ ಇದನ್ನು ತಗೊಂಡು ಬ್ಲಾಕ್ ಮಾರೋಂಥ ಪರಿಸ್ಥಿತಿ ಹರಿದಿತ್ತು.
ಹೊರಗಡೆ ಇನ್ನೂ ಜಾಸ್ತಿ ಇದೆ ಇದು
ಹಾಗಾಗಿ ಹೊರಗಡೆ ಯಾರು ಕೊಡೋದಿಲ್ಲ ಅಂತ ಹೇಳ್ಬಿಟ್ಟು ಬರೀ ರೈತರಿಗೆ ಯಾರು ರೈತರವ್ರೆ ಅಂಥವ್ರನ್ನ ಗುರುತಿಸಿ ಅವ್ರಿಗೆ ನಾವು ಕೊಡೋಂಥ ವ್ಯವಸ್ಥೆ ಮಾಡಿದ್ದೀವಿ ಇಲ್ಲಿ.
ಕೊಡೋಂಥ ಕೆಲಸ.
ಹೀಗಾಗಿ 20 ರೂಪಾಯಿ ಆಗಿರೋದ್ರಿಂದ 5 ರೂಪಾಯಿ ಜಾಸ್ತಿ ಆಯಿತು ಅಂತ ರೈತರು ಸ್ವಲ್ಪ ಗಲಾಟೆ ಮಾಡೋದಕ್ಕೆ ಈ ಒಂದು ತೀರ್ಮಾನ ಮಾಡಿ ನಮ್ಮ ಸಂಸ್ಥೆಯಿಂದ 5 ರೂಪಾಯಿ ಕಡಿಮೆ ಮಾಡಿ 15 ರೂಪಾಯಿ ಮಾಡಿರೋದು. 15 ರೂಪಾಯಿ ಫಿಕ್ಸ್ ಆಗಿದೆ. ಹೌದು.
ಓಕೆ.